ಕಾರ ನೀನೇನೆ ಜಯಕಾರ ದುಷ್ಟಾರ ಸಂಹಾರ ಬಾರಪ್ಪ ಮಾಡು ಬಾರೋ ಜಯ ಹನುಮಂತ.
ಆಂಜನೇಯ ಸ್ವಾಮಿ ಜಯಂತ್ಯೋತ್ಸವ ಅರಕೆರೆ ಗ್ರಾಮದ ಎಲ್ಲ ಮುಖಂಡರು.
ಶ್ರೀಕರಿಕಲ್ಲು ಭಕ್ತ ಹನುಮ ಜಯ ಹನುಮ ರಾಮದೂತ ಭಕ್ತ ಹನುಮ ಜಯ.
ಅಂಗವಾಗಿ ಪ್ರತಿ ವರ್ಷವೂ ಕೂಡ ಅರಕೆರೆ ಭಾಗದಲ್ಲಿ ಭಾಳ ಅದ್ಧೂರಿಯಿಂದ ರಥೋತ್ಸವ ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಇದೇ ಬರುವ 2ನೇ ತಾರೀಕು ಮಂಗಳವಾರದ ದಿವಸ ನಮ್ಮ ಅರಕೆರೆ ಭಾಗದ ಶ್ರೀ ವೀರಾಂಜನೇಯ ಸ್ವಾಮಿಯ 17ನೇ ವರ್ಷದ ಅದ್ಧೂರಿ ರಥೋತ್ಸವ ಕಾರ್ಯಕ್ರಮವನ್ನು ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ ಏರ್ಪಾಟು ಮಾಡಿದ್ದೀವಿ. ನಂತರ 3 ದಿವಸ ಕಾರ್ಯಕ್ರಮಗಳು ಇರುತ್ತೆ. 1ನೇ ತಾರೀಕು, 1, 2 ಹಾಗೂ 3ನೇ ತಾರೀಕು. ಈ ಒಂದು ಕಾರ್ಯಕ್ರಮವನ್ನು ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ ಮಾಡ್ತಾಯಿದ್ದೀವಿ. ಹಾಗೂ ರಥೋತ್ಸವದ ದಿವಸ ಹಾಗೂ ಇನ್ನು 2 ದಿವಸ ದೇವಸ್ಥಾನಕ್ಕೆ ಹೂವಿನ ಪ್ರತಿ ವರ್ಷದಂತೆ ಈ ವರ್ಷವೂ ಹೂವಿನ ಅಲಂಕಾರವನ್ನು ಮಾಡಿಸ್ತಾ ಇದ್ದೀನಿ. ನಂತರ ರಥೋತ್ಸವದ ದಿವಸ ಸುಮಾರು ಒಂದು 5,000 ಜನಕ್ಕೆ ನಮ್ಮ ಸ್ವಗೃಹದ ಹತ್ರ ಊಟದ ವ್ಯವಸ್ಥೆಯನ್ನು ಏರ್ಪಾಟು ಮಾಡಿದ್ದೀವಿ. ಹಾಗೂ ಭಕ್ತಾದಿಗಳಿಗೆಲ್ಲರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಸ್ವಾಮಿಯ ದರ್ಶನ ಪಡೆದು ಪ್ರಸಾದವನ್ನು ಸೇವಿಸಬೇಕೆಂದು ತಮ್ಮಲ್ಲೆಲ್ಲರಲ್ಲೂ ವಿನಂತಿ ಮಾಡುತ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ಸಚಿವರಾದ ಶ್ರೀಯುತ ರಾಮಲಿಂಗಾರೆಡ್ಡಿ ಸಾಹೇಬರು ಬರ್ತಾ ಇದ್ದಾರೆ. ಹಾಗೂ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಹಾಗೂ KPCC ಸದಸ್ಯರಾದ ಶ್ರೀಯುತ ಉಮಾಪತಿ ಶ್ರೀನಿವಾಸ್ ಗೌಡರು ಈ ಒಂದು ರಥ ಚಾಲನೆ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ತಾ ಇದ್ದಾರೆ.